ರಾಷ್ಟ್ರೀಯ ಗಾನ ಸ್ಥಾನಮಾನಕ್ಕೆ 75 ವರ್ಷ. ವಂದೇಮಾತರಂ ಸ್ವಾತಂತ್ರ್ಯ ಹೋರಾಟದ ರಣಮಂತ್ರ. ಲಕ್ಷಾಂತರ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ವಾತಂತ್ರ್ಯ ಯಜ್ಞಕ್ಕೆ ಧುಮುಕಲು ಪ್ರೇರಣೆಯಾದ ಗೀತೆ. ಬಂಗಾಳದ ಸಾಹಿತಿ ಬಂಕಿಮಚಂದ್ರ ಚಟರ್ಜಿ ಅವರ ಲೇಖನಿಯಿಂದ ಮೂಡಿಬಂದ ಈ ಸ್ವಾತಂತ್ರ್ಯ ಗೀತೆ ಇಂದಿಗೂ ಸರ್ವ ಭಾರತೀಯರಿಗೆ ಪ್ರೇರಣಾದಾಯಿಯಾಗಿರುವ ಗೀತೆ. ವಂದೇಮಾತರಂ ಗೀತೆ ಹುಟ್ಟಿದ್ದು ಹೇಗೆ? ವಂದೇಮಾತರಂ ಗೀತೆಯಲ್ಲಿ ಅಂಥದ್ದೇನಿದೆ? ವಂದೇಮಾತರಂ ಗೀತೆಗೆ ಮೊದಲು ವಿರೋಧ ಕೇಳಿ ಬಂದಿದ್ದು ಎಲ್ಲಿ? ವಂದೇಮಾತರಂ ಗೀತೆ ರಾಷ್ಟ್ರಗೀತೆ ಯಾಕಾಗ್ಲಿಲ್ಲ? ಈ ಎಲ್ಲಾ ವಿಚಾರಗಳ ಬಗ್ಗೆ ಒಂದು ವಿಶ್ಲೇಷಣೆಯನ್ನ ಮಾಡೋಣ. ಇದು ಇವತ್ತಿನ Ritam Explainer. VandeMataram ಗೀತೆ ಹುಟ್ಟಿದ್ದು ಹೇಗೆ? 1857ರಲ್ಲಿ ಬ್ರಿಟಿಷರ ವಿರುದ್ಧ ನಡೆದಿದ್ದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವನ್ನ ಬಂಕಿಮರು ಕಣ್ಣಾರೆ ನೋಡಿದ್ರು. ಇದಾದ ಬಳಿಕ ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ರಣಮಂತ್ರ ಗೀತೆಯ ಅವಶ್ಯಕತೆ ಇದೆ ಎಂದು ಬಂಕಿಮರಿಗೆ ಅನ್ನಿಸಿತು. 1867ರಲ್ಲಿ ನಡೆದಿದ್ದ ಒಂದು ಅಧಿವೇಶನದಲ್ಲಿ ಜೈ ಭಾರತ್ ಎನ್ನುವ ಹಾಡನ್ನು ಬಂಕಿಮರು ಕೇಳಿರುತ್ತಾರೆ. ಇದನ್ನೇ ಪ್ರೇರಣೆಯಾಗಿ ಬರೆಯಬೇಕು ಎಂದು ಅವರಿಗೆ ಅನ್ನಿಸ್ತಿತ್ತಂತೆ. ನವೆಂಬರ್ 7, 1875ರಂದು ಗಂಗಾ ತಟದಲ್ಲಿರುವ ತಮ್ಮ ಮನೆಯಲ್ಲಿ ಧ್ಯಾನ ಮಾಡುತ್ತಿದ್ದ ಸಂದರ್ಭದಲ್ಲಿ ನದಿ ದಡದಲ್ಲಿ ಮೀನುಗಾರರು ಹಾಡುತ್ತಿದ್ದ ಜನಪದ ಹಾಡೊಂದು ಕೇಳಿಸಿತು. ಆ ಹಾಡಿನಲ್ಲಿ ಗಂಗಾ ಮಾತೆ ನಮಗೆ ತಾಯಿ, ಆಕೆ ದುರ್ಗೆಯಂತೆ ಶಕ್ತಿ ಸ್ವರೂಪಿಣಿ, ಆಕೆಗಾಗಿ ಪ್ರಾಣವನ್ನೇ ಕೊಡಲು ನಾವು ಸಿದ್ಧ ಎಂಬ ಅರ್ಥವಿತ್ತು. ಇದನ್ನೇ ಪ್ರೇರಣೆಯಾಗಿ ಪಡೆದ ಬಂಕಿಮರು ವಂದೇಮಾತರಂ ಗೀತೆಯನ್ನ ಬರೆದ್ರು. ಈ ಗೀತೆಯನ್ನು ಬಂಕಿಮರು ತಮ್ಮ ಆನಂದ ಭಟ ಕಾದಂಬರಿಯಲ್ಲಿ ಸೇರಿಸಿದ್ರು. ಮುಂದೆ ಇದೇ ಗೀತೆ ಸ್ವಾತಂತ್ರ್ಯ ಹೋರಾಟಕ್ಕೆ ಕಿಚ್ಚೆಬ್ಬಿಸುವ ಗೀತೆಯಾಯಿತು. ಈ ಗೀತೆಯನ್ನು ಸಾರ್ವಜನಿಕವಾಗಿ ಮೊದಲು ಹಾಡಿದ್ದು ಕವಿ ರವೀಂದ್ರನಾಥ ಠಾಗೂರ್ ಅವರು. 1896ರ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಮೊದಲ ಬಾರಿಗೆ ವಂದೇಮಾತರಂ ಗೀತೆಯನ್ನ ಹಾಡಲಾಯಿತು. 1905ರಲ್ಲಿ ಬಂಗಾಳದ ವಿಭಜನೆಯ ವಿರುದ್ಧ ನಡೆದಿದ್ದ ವಂಗಭಂಗ ಚಳವಳಿಯಲ್ಲಂತೂ ಎಲ್ಲಾ ಸ್ವಾತಂತ್ರ್ಯ ಹೋರಾಟಗಾರರ ರಣಮಂತ್ರವಾಯಿತು. ಅನಂತರ ಇದು ಕೇವಲ ಗೀತೆಯಾಗಿ ಉಳಿಯಲಿಲ್ಲ. ವಂದೇಮಾತರಂ ಸ್ವಾತಂತ್ರ್ಯ ಹೋರಾಟದ ಘೋಷವಾಕ್ಯವಾಯಿತು. ದೇಶದ ಉದ್ದಗಲಕ್ಕೂ ಇದು ವ್ಯಾಪಿಸಿತು. ವಿದೇಶಗಳಲ್ಲಿ ಕೂಡ ವಂದೇಮಾತರಂ ರಣಮಂತ್ರ ಘೋಷಣೆ ಕೇಳತೊಡಗಿತು. ಬ್ರಿಟಿಷರು ಈ ವಂದೇಮಾತರಂ ಘೋಷಣೆಯನ್ನ ನಿಷೇಧಿಸುವಷ್ಟರ ಮಟ್ಟಿಗೆ ಬೆಳೆಯಿತು. ಸಾರ್ವಜನಿಕವಾಗಿ ವಂದೇಮಾತರಂ ಘೋಷಣೆ ಕೂಗಿದವರನ್ನ ಬಂಧಿಸಲಾಗ್ತಿತ್ತು. ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ಗೀತೆಯನ್ನ ಹಾಡುವುದಕ್ಕಾಗಿಯೇ ಆಗಿನ ಖ್ಯಾತ ಗಾಯಕ ಪಂಡಿತ ವಿಷ್ಣು ದಿಗಂಬರ್ ಪಲುಸ್ಕರ್ ಅವರನ್ನ ಕರೆಸಲಾಗ್ತಿತ್ತು. ಗಾಂಧೀಜಿಯವರು ಈ ಹಾಡಿನ ಅರ್ಥವನ್ನು ತಮ್ಮ ಎಲ್ಲಾ ಭಾಷಣಗಳಲ್ಲಿ ಒತ್ತಿ ಒತ್ತಿ ಹೇಳ್ತಿದ್ರು. ಸುಭಾಷರ INA ಸೈನ್ಯದ ರಣಮಂತ್ರ ಕೂಡ ವಂದೇಮಾತರಂ ಆಗಿತ್ತು. ಯೋಗಿ ಅರವಿಂದರು ವಂದೇಮಾತರ ಎಂಬ ಪತ್ರಿಕೆಯನ್ನೇ ಆರಂಭಿಸಿದ್ರು. ಅಹಿಂಸಾತ್ಮಕ ಹೋರಾಟಗಾರರಿಂದ ಹಿಡಿದು ಕ್ರಾಂತಿಕಾರಿಗಳವರೆಗೆ ಎಲ್ಲರಿಗೂ ತಮ್ಮ ಹೋರಾಟಕ್ಕೆ ವಂದೇಮಾತರಂ ಗೀತೆಯೇ ರಣಮಂತ್ರವಾಗಿತ್ತು.
VandeMataram ಗೀತೆಯಲ್ಲಿ ಅಂಥದ್ದೇನಿದೆ? ಬಂಗಾಳಿ, ಸಂಸ್ಕೃತ ಭಾಷೆಗಳ ಪದಗಳಿಂದ ವಂದೇ ಮಾತರಂ ಗೀತೆ ರಚನೆಗೊಂಡಿದೆ. ವಂದೇ ಮಾತರಂ ಅನ್ನು ಯಥಾವತ್ತಾಗಿ ಕನ್ನಡಕ್ಕೆ ಅನುವಾದಿಸುವುದಾದ್ರೆ ತಾಯೇ ವಂದಿಸುವ ಎಂದಷ್ಟೇ ಇರುವುದು. ಆದ್ರೆ ಅದರೊಳಗಿನ ಭಾವ ಮಾತ್ರ ಬೇರೆಯೇ ರೀತಿಯದ್ದು. ಮೊದಲೆರಡು ಚರಣಗಳು ಭಾರತವನ್ನ ವರ್ಣಿಸಿದ್ರೆ ಅನಂತರದ ಚರಣಗಳು ತಾಯಿ ಭಾರತಿಯನ್ನ ಆರಾಧಿಸುವುದನ್ನ, ತಾಯಿ ಭಾರತಿಯಿಂದ ನಾವು ಕೇಳುವುದೇನು ಎಂಬುದನ್ನ, ತಾಯಿ ಭಾರತಿಯು ದುರ್ಗೆ, ಲಕ್ಷ್ಮಿ, ಸರಸ್ವತಿಯ ಸ್ವರೂಪ ಎಂದು ವರ್ಣಿಸಲಾಗಿದೆ. ಕೊನೆಯ ಚರಣ ಭಾರತ ಮಾತೆಯನ್ನ ಪ್ರಾಂಜಲಿ ಸರ್ವ ಸಂಪನ್ಮೂಲೆ ಎಂದು ಹೋಲಿಕೆ ಮಾಡಲಾಗಿದೆ. ವಂದೇ ಮಾತರಂ ಗೀತೆಗೆ ಮೊದಲು ವಿರೋಧ ಕೇಳಿ ಬಂದಿದ್ದು ಎಲ್ಲಿ ಮತ್ತು ಯಾವಾಗ? ಮೊದಲೇ ಹೇಳಿದಂತೆ ಕಾಂಗ್ರೆಸ್ ಅಧಿವೇಶನ ನಡೆಯುವಾಗ ಪಂಡಿತ ವಿಷ್ಣು ದಿಗಂಬರ ಪಲುಸ್ಕರ ಅವರನ್ನ ಕರೆಸಿ ವಂದೇ ಮಾತರಂ ಗೀತೆಯನ್ನ ಹಾಡಿಸುವುದು ವಾಡಿಕೆಯಾಗಿತ್ತು. ಹೀಗೆಯೇ 1923ರ ಕಾಕಿನಾಡ ಕಾಂಗ್ರೆಸ್ ಅಧಿವೇಶನದಲ್ಲಿ ಕೂಡ ವಿಷ್ಣು ದಿಗಂಬರರು ವಂದೇ ಮಾತರಂ ಹಾಡಲು ವೇದಿಕೆ ಮೇಲೇರಿದ್ರು. ಆ ಅಧಿವೇಶನದ ಅಧ್ಯಕ್ಷರಾಗಿದ್ದವರು ಮೌಲಾನಾ ಮೊಹಮ್ಮದ್ ಅಲಿ. ಈ ಗೀತೆಯು ನನ್ನ ಧರ್ಮಕ್ಕೆ ವಿರುದ್ಧ, ಇದು ಒಂದು ಕೋಮಿಗೆ ಸೇರಿದ ಗೀತೆ, ನಮ್ಮ ಧರ್ಮದಲ್ಲಿ ದೇಶವನ್ನ ದೇವತೆ ರೂಪದಲ್ಲಿ ನೋಡುವ ಪದ್ಧತಿ ಇಲ್ಲ, ಹಾಗಾಗಿ ನಾನು ವೇದಿಕೆ ಹತ್ತುವುದಿಲ್ಲ ಎಂದ್ರು. ಗಾಂಧೀಜಿ ಕೂಡ ಅದೇ ವೇದಿಕೆಯಲ್ಲಿದ್ರು. ಆದ್ರೆ ಫಲುಸ್ಕರರು ಈ ಆಕ್ಷೇಪವನ್ನ ತಿರಸ್ಕರಿಸಿ ವಿರೋಧವನ್ನ ಲೆಕ್ಕಿಸದೆ ಪೂರ್ಣವಾಗಿ ವಂದೇ ಮಾತರಮನ್ನ ಹಾಡಿ ಮುಗಿಸಿದ್ರು. ಈ ವಿಚಾರದಲ್ಲಿ ಗಾಂಧೀಜಿ ಅಕ್ಷರಶಃ ಮೂಕ ಪ್ರೇಕ್ಷಕರಾಗಿದ್ರು. ಹಾಗಾದ್ರೆ ವಂದೇ ಮಾತರಂ ಗೀತೆ ರಾಷ್ಟ್ರಗೀತೆ ಯಾಕಾಗ್ಲಿಲ್ಲ? ಸ್ವಾತಂತ್ರ್ಯ ಹೋರಾಟದ ರಣಮಂತ್ರವಾಗಿದ್ದ ವಂದೇ ಮಾತರಂ ಗೀತೆಯೇ ರಾಷ್ಟ್ರಗೀತೆಯಾಗಬಹುದು ಎಂದು ಅನೇಕರು ನಂಬಿದ್ರು. ವಂದೇ ಮಾತರಂ ಗೀತೆಯೇ ರಾಷ್ಟ್ರಗೀತೆ ಆಗ್ಬೇಕೆಂದು ಹಲವರು ಆಗ್ರಹಿಸಿದ್ರೂ ಕೂಡ. ಆದ್ರೆ ದೇಶದ ಮೊದಲ ಪ್ರಧಾನಿ ಪಂಡಿತ ಜವಾಹರ್ಲಾಲ್ ನೆಹರು ಅವರು ರವೀಂದ್ರನಾಥ ಠಾಗೋರ್ ಅವರು ಬರೆದ ಜನಗಣಮನ ಗೀತೆಯನ್ನ ರಾಷ್ಟ್ರಗೀತೆ ಎಂದು ಅನುಮೋದನೆ ಮಾಡಿದ್ರು. ವಂದೇ ಮಾತರಂ ವಿದೇಶಿ ಬ್ಯಾಂಡ್ಗಳಿಗೆ ಗೀತೆ ರಚನೆ ಮಾಡಲು ಸರಿ ಹೊಂದುವುದಿಲ್ಲ ಎಂದು ಅವರ ವಾದವಾಗಿತ್ತು. ಆಗ ಖ್ಯಾತ ಸಂಗೀತಕಾರ ಕೃಷ್ಣರಾವ್ ಪುಲಂಬ್ರಿಕರ್ ಯಾವುದೇ ಭಾರತೀಯ ಅಥವಾ ವಿದೇಶಿ ವಾದ್ಯಕ್ಕೆ ವಂದೇ ಮಾತರಂ ಗೀತೆಯನ್ನ ಹೊಂದಿಸಬಹುದು ಎಂದು ಹೇಳಿ ವಿದೇಶಿ ಬ್ಯಾಂಡ್ನಲ್ಲಿ ಗೀತೆ ರಚನೆಯನ್ನು ಮಾಡಿದ್ರು. ಆದ್ರೂ ಸಹ ನೆಹರು ಅವರು ವಂದೇ ಮಾತರಮನ್ನ ರಾಷ್ಟ್ರಗೀತೆಯನ್ನಾಗಿ ಆಯ್ಕೆ ಮಾಡಲು ಒಪ್ಪಲಿಲ್ಲ. ಮೇಲ್ನೋಟಕ್ಕೆ ವಿದೇಶಿ ಬ್ಯಾಂಡ್ಗೆ ಸರಿ ಹೊಂದುವುದಿಲ್ಲ ಎಂಬ ವಾದ ನೆಪ ಮಾತ್ರಕ್ಕೆ ಎಂದು ಎಲ್ಲರಿಗೂ ಗೊತ್ತಿತ್ತು. ಒಂದು ಕೋಮಿಗೆ ಸೇರಿದ ಜನರು ವಂದೇ ಮಾತರಂ ಗೀತೆಯನ್ನ ವಿರೋಧಿಸುತ್ತಾರೆ ಎಂಬ ಕಾರಣಕ್ಕೆ ರಾಷ್ಟ್ರಗೀತೆಯಾಗಲಿಲ್ಲ ಅನ್ನೋದೇ ಕಹಿ ಸತ್ಯ ಅನ್ನೋದು ಎಲ್ಲರಿಗೂ ತಿಳಿದಿರುವ ವಿಚಾರ. ಆದ್ರೆ ಜನರ ಆಗ್ರಹಕ್ಕೆ ಮಣಿದು 1950ರ ಜನವರಿ 24ರಂದು ವಂದೇ ಮಾತರಂ ಹಾಡಿಗೆ ರಾಷ್ಟ್ರಗೀತೆಯ ಸಮಸ್ಥಾನಮಾನವಾದ ಘೋಷಣೆಯನ್ನ ಮಾಡಲಾಯಿತು. ಇದೇ ದಿನ ಭಾರತದ ರಾಷ್ಟ್ರಗೀತೆಯನ್ನಾಗಿ ಜನಗಣಮನವನ್ನು ಕೂಡ ಘೋಷಣೆ ಮಾಡಲಾಗಿತ್ತು. ಅಂದು ಸಂವಿಧಾನ ಸಭೆಯ ಅಧ್ಯಕ್ಷ ವಹಿಸಿದ್ದ ಬಾಬು ರಾಜೇಂದ್ರ ಪ್ರಸಾದ್ ಅವರು ಈ ಘೋಷಣೆಯನ್ನ ಮಾಡಿದ್ರು. ಜನಗಣಮನ ರಾಷ್ಟ್ರಗೀತೆಯಾದ್ರೆ ವಂದೇ ಮಾತರಂ ಗೀತೆಯ ಮೊದಲೆರಡು ಚರಣ ಮಾತ್ರ ರಾಷ್ಟ್ರಗಾನವಾಯಿತು. ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೇನರ್. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯ ವಿಶ್ಲೇಷಣೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.